ಸ್ನೇಹಿತರೆ, ನಾವು ಎಷ್ಟು ದುಡಿದ್ರೂ ಏನಪ್ಪ ನಮ್ಮ ಜೀವನ ಮಾಡೋಕ್ಕೆ ತುಂಬ ಕಷ್ಟ ಆಗಿಬಿಟ್ಟಿದೆ ಅಂತ ಬಿಟ್ಟು ಅನಿಸಿ, ನಡೆಯಪ್ಪ ಅತ್ಲಾಗೆ ನಾವು ಯಾವುದಾದ್ರೂ ಒಂದು ಮಠದ ಸ್ವಾಮೀಜಿ ಆಗ್ಬಿಟ್ಟು ಲಕ್ಸುರಿಯಾಗಿ ಜೀವನ ಮಾಡೋಣ, ನಾನು ಒಬ್ಬ ದೊಡ್ಡ ಆಧ್ಯಾತ್ಮ ಗುರು ಅಂತ ಜನರಿಗೆಲ್ಲ ನಂಬಿಸ್ಬೋದು ಅಂತ ಹೇಳ್ಬಿಟ್ಟು ಯಾವತ್ತಾದ್ರು ನೀವು ಯೋಚನೆ ಮಾಡಿದ್ರಾ? ಒಂದು ನಿಮಿಷ ಇರಿ, ಈ ಥರ ಯೋಚನೆ ಮಾಡೋರು ನೀವು ಮಾತ್ರ ಅಲ್ಲ, ಬಹಳ ಜನ ಈ ಥರ ಯೋಚನೆ ಮಾಡ್ತಿರ್ಬೋದು. ಹಾಗಾದರೆ ಜನರೇ ಬನ್ನಿ, ನಾವು ಇವತ್ತು ಈ ಥರ 1 ರೂಪಾಯೂ ಟ್ಯಾಕ್ಸ್ ಕಟ್ಟದೆ ಲಕ್ಸುರಿಯಾಗಿ ಜೀವನ ಮಾಡ್ತಕ್ಕಂಥ ಈ ದೇವಮಾನವರು ಅಂತ ಕರೆಸಿಕೊಳ್ತಿರ್ತಕ್ಕಂಥ ಇವರೆಲ್ಲರ Business ಮಾಡೆಲ್ ಬಗ್ಗೆ ಇವತ್ತು ನಾವು ಮಾತಾಡೋಣ. ಈ ವಿಡಿಯೋದ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ನೀವು ದಿನ ಬೆಳಗ್ಗೆ 9 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಕೂಡ ಕೆಲಸ ಮಾಡ್ತಾ ಇದ್ರೂ ಕೂಡ ಒಂದು ಸೇವಿಂಗ್ಸ್ ಮಾಡೋಕ್ಕಾಗ್ತಾ ಇಲ್ವಲ್ಲಪ್ಪ ಅಂತ ಯೋಚನೆ ಮಾಡ್ತಾ ಇದ್ದರೆ, ಅಥವಾ ನೀವು ಹೊಲದಲ್ಲಿ ಗದ್ದೆಯಲ್ಲಿ ಬೆಳಗಿಂದ ಸಂಜೆವರೆಗೂ ಬೆವರು ಸುರಿಸಿ ಕೆಲಸ ಮಾಡ್ತಾಯಿದ್ರು ಒಂದು ಒಳ್ಳೆ ಮನೆ ಕಟ್ಕೊಳಕ್ಕಾಗ್ತಾ ಇಲ್ವಲ್ಲ ಅಂತ ಹೇಳ್ಬಿಟ್ಟು ನೀವು ಯೋಚನೆ ಮಾಡ್ತಾಯಿದ್ರೆ, ನಾವು ಇವತ್ತು ಇವರೆಲ್ಲರಿಗೂ ಕೂಡ ಈ ದೇವಮಾನವರು, ಗುರುಗಳು, ಬಾಬಾಗಳು ಅಂತ ಹೇಳ್ಕೊಂಡು ದೊಡ್ಡ ಶ್ರೀಮಂತರಾಗ್ತಿದಾರಲ್ಲ, ಇವರ Business ಮಾಡೆಲ್ ಏನು, ಇದ್ರ ಸೀಕ್ರೆಟ್ ಏನು ಅಂತ ಹೇಳ್ಬಿಟ್ಟು 5 ಪಾಯಿಂಟ್ಸಲ್ಲಿ ಮಾತಾಡೋಣ. ಈ Business ಮಾಡೆಲ್ಗೂ ಹೋಗ್ಲಿಕ್ಕೆ ಮುಂಚೆ ಈ ಬಿಸ್ನೆಸ್ಸಲ್ಲಿ ಅಂದರೆ ಗುರು, ಬಾಬಾ ಅಥವಾ ಸದ್ಗುರುಗಳಾಗಿರ್ತಕ್ಕಂಥ ಈ ಒಂದು ಬಿಸ್ನೆಸ್ಸಲ್ಲಿ ನಮಗೇನಾದರೂ ಮಾರ್ಕೆಟ್ ಇದೆಯಾ ಅನ್ನೋದನ್ನು ನೋಡೋಣ. ಈ ಮಾರ್ಕೆಟ್ ಬಗ್ಗೆ ಹೇಳಬೇಕು ಅಂತ ಹೇಳಿದರೆ, ಟೈಮ್ಸ್ ಆಫ್ ಇಂಡಿಯಾದವರು ಒಂದು ವರದಿಯನ್ನು ಕೊಟ್ಟಿದ್ದಾರೆ. ಇದು 2023ರಲ್ಲಿ ಬಂದಂಥ ವರದಿ. ಈ ವರದಿಯ ಪ್ರಕಾರ ನಮ್ಮ ದೇಶದಲ್ಲಿ ಬಾಬಾ ರಾಮದೇವ್ ಇರ್ಬೋದು, ನಿತ್ಯಾನಂದ, ಸದ್ಗುರು, ರವಿಶಂಕರ್, ಮಾತೆ ಅಮೃತಾಮಯಿ, ಪೌಲ್ ದಿನಕರ್ ಇಂತಕ್ಕಂಥ 10 ಜನ ಈ ಥರ ಬೇರೆ ಬೇರೆ ಬಾಬಾಗಳು, ಫಾದರ್ಗಳು ಇರ್ತಕ್ಕಂಥ ಟಾಪ್ 10 ಜನರನ್ನು ಆಯ್ಕೆ ಮಾಡಿ ಇವರು ಒಟ್ಟು ಆದಾಯ ಎಷ್ಟಿದೆ ಅಂತ ನೋಡಿದರೆ ಅದು 1,76,000 ಕೋಟಿ ರೂಪಾಯಿ ಇದೆ. ಈ ಥರ ನಮ್ಮ ದೇಶದಲ್ಲಿ ಹಲವಾರು ಜನ ಸಕ್ಸಸ್ಫುಲ್ Business ಮ್ಯಾನ್ ಆಗಿದ್ದಾರೆ ಈ ಬಾಬಾಗಳು. ಅಷ್ಟೇ ಅಲ್ಲ, ಇನ್ನೂ ಕೆಲವರು ಸಕ್ಸಸ್ಫುಲ್ ರಾಜಕಾರಣಿಗಳೂ ಕೂಡ ಆಗಿದ್ದಾರೆ. ಇಂಥವ್ರ ಬಗ್ಗೆ ಎಲ್ಲ ನಾವು ಮಾತಾಡ್ತಾ ಹೋದರೆ ಸುಮಾರು ಒಂದು ವರ್ಷ ಆದರೂ ಸಾಕಾಗಲ್ಲ ಅಂತ ಅನಿಸುತ್ತೆ. ಆದರೆ ಈ ಸದ್ಯಕ್ಕೆ ಟ್ರೆಂಡಿಂಗಲ್ಲಿರ್ತಕ್ಕಂಥ ಸದ್ಗುರು ಜಗ್ಗಿ ಅವ್ರ ಬಗ್ಗೆ ಮಾತಾಡೋಣ ಅಂತ ಅನಿಸುತ್ತೆ. ಟ್ರೆಂಡಿಂಗಲ್ಲಿರ್ತಕ್ಕಂಥ Jaggi Vasudev ಸದ್ಗುರು ಅಂತ ಹೆಸರನ್ನು ಕರ್ಕೊಳ್ತಿರ್ತಕ್ಕಂಥ ಈ ಸದ್ಗುರು ಅವ್ರ ಬಗ್ಗೆ ಇವ್ರ Business ಮಾಡೆಲ್ ಏನು ಅಂತ ಮಾತಾಡೋಣ. ಈ Business ಮಾಡೆಲನ್ನು ನಾವು 5 ಪಾಯಿಂಟಲ್ಲಿ ಮಾತಾಡ್ಕೊಳ್ಳೋಣ ಅಂತ ಅನಿಸುತ್ತೆ. ಮೊದಲನೇದು ಬಂಡವಾಳ. ಅಂದರೆ ನಿಮ್ಮ ಬಂಡವಾಳ ಏನಾಗಿರಬೇಕು, ನಿಮ್ಮ ಕ್ಯಾಪಿಟಲ್ ಎಷ್ಟಿರಬೇಕು, ನಿಮ್ಮ ಕೈಯಲ್ಲಿ ಎಷ್ಟು ದುಡ್ಡು ಇರಬೇಕು ಈ Business ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದರೆ.
ಸ್ನೇಹಿತರೆ, ಮೊದಲನೇದಾಗಿ ಜನರ ಸಮಸ್ಯೆಗಳೇ ಇದಕ್ಕೆ ಬಂಡವಾಳ. ಹೆಂಗೆ ಅಂತ ಹೇಳಿದರೆ, ನಮ್ಮ ಇವತ್ತು ಈ ದೇಶದಲ್ಲಿರ್ತಕ್ಕಂಥ ಕ್ಯಾಪಿಟಲಿಸ್ಟ್ ಬಾಸ್ಗಳು ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದರೆ, ನೀವು ವಾರಕ್ಕೆ 70 ಗಂಟೆ ದುಡೀರಿ ಅಂತ ಒಬ್ಬರು ಹೇಳಿದರೆ, ಇನ್ನೊಬ್ಬರು ನೀವು ಹೆಂಡತಿ ಮಕ್ಕಳ ಮುಖ ಎಷ್ಟು ಅಂತ ಮನೆಗೆ ಹೋಗಿ ನೋಡ್ತೀರಾ, ಆಫೀಸಲ್ಲಿದ್ದು ಕೆಲಸ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಈ ಥರ ಹೇಳುವಂಥ ಬಾಸ್ಗಳ ಕೈಯಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಎಂಪ್ಲಾಯೀಸ್ಗಳಿಗೆ ಎಷ್ಟು ವರ್ಕ್ ಪ್ರೆಷರ್ ಇರಬೇಡ, ಅವ್ರು ಎಷ್ಟು ಫ್ರಸ್ಟ್ರೇಟ್ ಆಗಿರಬೇಡ. ಇಂಥ ಫ್ರಸ್ಟ್ರೇಟೆಡ್ ಎಂಪ್ಲಾಯೀಸ್ಗಳೇ Jaggi Vasudev ಅವರಿಗೆ ದೊಡ್ಡ ಬಂಡವಾಳ. ಸ್ನೇಹಿತರೆ, ನೀವು ಹೊರಗೋಗಿ ನೋಡಿ, ಜನ ಎಷ್ಟೆಲ್ಲ ಕಷ್ಟದಲ್ಲಿದ್ದಾರೆ. ಆರೋಗ್ಯದ ಸಮಸ್ಯೆಯಲ್ಲಿದ್ದಾರೆ, ಕೌಟುಂಬಿಕ ಸಮಸ್ಯೆ, ಪರ್ಸ್ನಲ್ ಸಮಸ್ಯೆ, ಅಷ್ಟೇ ಅಲ್ಲ ಹಣಕಾಸಿನ ಬಿಕ್ಕಟ್ಟು, ಹಲವಾರು ಸಮಸ್ಯೆಗಳಿಂದ ಜನ ಒದ್ದಾಡ್ತಾ ಇದ್ದಾರೆ. ಇದಕ್ಕೇನಾದರೂ ಉತ್ತರ ಸಿಗುತ್ತಾ ಅಂತ ಹುಡುಕಾಟದಲ್ಲಿದ್ದಾರೆ. ಇಂಥ ಜನಗಳ ಸಮಸ್ಯೆಯೇ ನಿಮಗೆ ಬಂಡವಾಳ. ಎಸ್, ನಿಮಗೆ ನಿಮ್ಮ ಕೈಯಲ್ಲಿ 1 ರೂಪಾಯಿ ಇಲ್ಲ ಅಂದ್ರೂ ಕೂಡ ಈ ಬಿಸ್ನೆಸ್ಸನ್ನು ನೀವು ಶುರು ಮಾಡ್ಬೋದು. ಅದಕ್ಕೆ ಬೇಕಾಗಿರ್ತಕ್ಕಂಥ ಬಂಡವಾಳ ಏನು ಅಂತ ಹೇಳಿದ್ರೆ ಜನರ ಸಮಸ್ಯೆಗಳು. ಎರಡನೇದು ಪಾಪ್ಯುಲಾರಿಟಿ, ಅಂದರೆ ನೀವು ಜನಪ್ರಿಯತೆಯನ್ನು ಗಳಿಸ್ಕೊಳ್ಬೇಕಾಗತ್ತೆ. ಹಳೆಯ ಮಾತು ಒಂದಿತ್ತು, ಸನ್ಯಾಸಿಗಳು ಅಂತ ಹೇಳಿದರೆ, ಸ್ವಾಮೀಜಿಗಳು ಅಂತ ಹೇಳಿದರೆ ಸರ್ವಸಂಗ ಪರಿತ್ಯಾಗಿಗಳಾಗಿರಬೇಕು ಅಂತ. ಬ್ರೋ, ಇವೆಲ್ಲ ತುಂಬ ಹಳೆ ಕಾನ್ಸೆಪ್ಟ್ ಆಗೋಯ್ತು. ಅಷ್ಟೇ ಅಲ್ಲ, ಬಸವಣ್ಣ ಹೇಳ್ತಾ ಇದ್ರು, ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ ಅಂತ ಹೇಳಿದರು. ಅಷ್ಟೇ ಅಲ್ಲ, ಮುಂದುವರೆದವ್ರು ಹೇಳ್ತಾರೆ, ಸ್ಥಾವರ ಕಳಿ ಉಂಟು, ಅಂದರೆ ಈ ಮಠಗಳಿಗೆ ಅಳಿ ಉಂಟು, ಆದರೆ ಜಂಗಮ ಕಳಿವಿಲ್ಲ ಅಂತ ಹೇಳಿದರು. ಇಂಥ ಆದರ್ಶಗಳು ಹಳೇದಾಗೋಯ್ತು ಬ್ರೋ. ಇವತ್ತು ನಾವು ಈ Business ಮಾಡಬೇಕು ಅಂತ ಹೇಳಿದ್ರೆ ಸಖತ್ ಪಾಪ್ಯುಲರ್ ಆಗಿರಬೇಕು. ಅದಕ್ಕೆ Jaggi Vasudev ಅವರು ತುಂಬ ಒಳ್ಳೆ ಒಳ್ಳೆ ಕಾನ್ಸೆಪ್ಟನ್ನು ಅವರು ಡೆವಲಪ್ ಮಾಡ್ಕೊಂಡಿದ್ದಾರೆ. ಅವ್ರು ಮಾಡ್ಕೊಂಡಿರೋದು ಏನಪ್ಪ ಅಂತ ಹೇಳಿದರೆ, ಈಗ ತುಂಬ ಕಾಂಪಿಟೇಷನ್ ಇದೆ ಸ್ನೇಹಿತರೆ. ಹಲವಾರು ಜನ ಸನ್ಯಾಸಿಗಳು, ಸದ್ಗುರುಗಳು, ಬಾಬಾಗಳು ಹಲವಾರು ಜನ ಇದ್ದಾರೆ. ಇವ್ರ ಮಧ್ಯೆ ಟಫ್ ಕಾಂಪಿಟೇಷನ್ ಇದೆ ಈ ಫೀಲ್ಡ್ನಲ್ಲಿ. ಸೊ ಈ Business ಫೀಲ್ಡ್ನಲ್ಲಿ ಈ ಕಾಂಪಿಟೇಷನನ್ನು ಬ್ರೇಕ್ ಮಾಡಬೇಕು ಅಂತ ಹೇಳಿದರೆ ನಮ್ಮ ಪಾಪ್ಯುಲಾರಿಟಿ ತುಂಬ ಹೈ ಆಗಿರಬೇಕಾಗತ್ತೆ. ಆ ಹೈ ಎಲ್ಲಿವರೆಗೂ ಇರಬೇಕು ಅಂತ ಹೇಳಿದರೆ, ಅದಕ್ಕೋಸ್ಕರ ಶಿವಾಲಯ ಮಾಡೋದು ಉಳ್ಳವ್ರ ಕೆಲಸ, ಅದು ನಮ್ಮದಲ್ಲ ಅಂತ ಬಸವಣ್ಣ ಹೇಳಿದರೆ ಅಂಥ ಆದರ್ಶಗಳನ್ನು ತೂರಬೇಕಾಗತ್ತೆ ಈ ಬಿಸ್ನೆಸ್ಸಲ್ಲಿ. ಅದಕ್ಕೋಸ್ಕರ ಏನು ಮಾಡಬೇಕು, ನೂರಾರು ಹತ್ತಾರು ಕೋಟಿಗಳನ್ನು ಇನ್ವೆಸ್ಟ್ ಮಾಡಿ ನಾವು ದೊಡ್ಡ ಶಿವನ ಮೂರ್ತಿಯನ್ನೇ ಮಾಡಿಬಿಡಬೇಕು. ಅದಕ್ಕೆ ಭಾರತದ ಪ್ರಧಾನಮಂತ್ರಿಯವರನ್ನೇ ಇನಾಗ್ರೇಷನ್ಗೆ ಕರೆದು ಬಿಡಬೇಕು. ಅವಾಗೇನಾಗುತ್ತೆ, ಈ ಕಾಂಪಿಟೇಷನಲ್ಲಿ ಹೈಯಾಗಿ ಹೋಗ್ಬೋದು. ಅಲ್ಲ, ಇವರಿಗೆಲ್ಲ ಹೆಂಗೋ ಇವರಿಗೆಲ್ಲ ಒಂದು ಸ್ವಲ್ಪ ದುಡ್ಡಿತ್ತು, ರಾಜಕಾರಣಿಗಳ ಸಪೋರ್ಟ್ ಇತ್ತು, ಇವ್ರು ಮಾಡಿದರು, ನಾವು ಹೆಂಗೆ ಮಾಡ್ಬೋದು ಅಂತ ನಿಮ್ಗೆ ಪ್ರಶ್ನೆ ಬರ್ಬೋದು. Thanks to social media. ನಮ್ಮ ಕೈಯಲ್ಲಿ ಸೋಷಿಯಲ್ ಮೀಡಿಯಾ ಇದೆ, ಇನ್ಸ್ಟಾಗ್ರಾಮ್, FB, YouTube ಎಲ್ಲ ಇದೆ. ಈ ಥರದನ್ನು ಬಳಸ್ಕೊಂಡು ಹಲವಾರು ಜನ ಹೊಸ ಹೊಸ ಬಾಬಾಗಳು ಇವತ್ತು ಮಾರ್ಕೆಟಿಗೆ ಬರ್ತಾ ಇದ್ದಾರೆ. ಅಷ್ಟೇ ಯಾಕೆ, ಚಿಕ್ಕ ಚಿಕ್ಕ ಹುಡುಗರು ಕೂಡ ಇವಾಗ ಈ ಬಾಬಾಗಳಾಗಿ ಬರ್ತಾ ಇದ್ದಾರೆ. ತುಂಬ ಯಶಸ್ವಿ ಚಿಕ್ಕ ಚಿಕ್ಕ ಹುಡುಗರು ಕೂಡ ಇದ್ದಾರೆ. ಹಾಗಾಗಿ ಬೇರೆಯವರ ಯಶಸ್ವಿ ನೋಡಿ ನೀನು ಚಿಂತಿಸಬೇಡ, ನೀನೇ ಹೊಸ ಗುರುವಾಗಿ ಯಶಸ್ವಿ ಕಾಣು ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ ಸ್ನೇಹಿತರೆ.
ಮೂರನೇದು, ಜನರ ನಂಬಿಕೆಯನ್ನು ನಾವು ಉಪಯೋಗಿಸ್ಕೊಳ್ಬೇಕು. ಇದರಲ್ಲೂ ಮತ್ತೆ ಎರಡು ಸಬ್ ಪಾಯಿಂಟ್ಸ್ ಬರುತ್ತೆ. ಮೊದಲನೇದೇನು ಅಂತ ಹೇಳಿದ್ರೆ, ಕ್ಯಾಚಿ ಟೈಟಲನ್ನು ಇಟ್ಕೊಳ್ಬೇಕಾಗತ್ತೆ. ದೊಡ್ಡ ದೊಡ್ಡ ಪದಗಳನ್ನು ನೀವು ಮಾತಾಡಬೇಕಾಗತ್ತೆ. ಕ್ಯಾಚಿ ಟೈಟಲ್ ಅಂದರೆ ಏನು? ನಿಮಗೆ ಇರ್ತಕ್ಕಂಥ ಹಳೆಯ ಹೆಸರನ್ನು ಡಿಲೀಟ್ ಮಾಡಿ ಹೊಸ ಟೈಟಲನ್ನು ಇಟ್ಕೊಳ್ಬೇಕು. ಉದಾಹರಣೆಗೆ ಸದ್ಗುರು ಅಂತ ಇಟ್ಕೊಳ್ಬೇಕು, ಅಥವಾ cosmic Guru for eternal peace ಅಂತಕ್ಕಂಥ ಒಂದು ಟೈಟಲನ್ನು ಇಟ್ಕೊಳ್ಬೋದು, ಅಥವಾ ಡಿವೈನ್ ಗುರು, ಯೋಗಿಕ್ ಗುರು ಅಂತಕ್ಕಂಥದ್ದು ಇಟ್ಕೊಳ್ಬೋದು. ನಿಮಗೂ ಯಾವುದಾದ್ರೂ ಹೊಸ ಟೈಟಲ್ ನೆನಪಾದರೆ, ಈ ಥರದ ಟೈಟಲ್ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ನಿಮಗೆ ಅನಿಸಿದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಯಾರಾದರೂ ಈ ಬಿಸ್ನೆಸ್ಸನ್ನು ಶುರು ಮಾಡಬೇಕು ಅನ್ನೋರಿಗೆ ಹೆಲ್ಪ್ ಆಗುತ್ತೆ. ಅದ್ರ ಜೊತೆಗೆ ನೀವು ಈ ಥರ ಟೈಟಲನ್ನು ಚೇಂಜ್ ಮಾಡ್ಕೊಳ್ಳೋದು ಮಾತ್ರ ಅಲ್ಲ, ಒಳ್ಳೆ ಒಳ್ಳೆ ಪದಗಳನ್ನು ಉಪಯೋಗಿಸ್ಬೇಕಾಗತ್ತೆ. ಉದಾಹರಣೆಗೆ ಕರ್ಮ, ಸತ್ಸಂಗ, ಚಕ್ರ, ಈ ಥರ ಪದಗಳನ್ನು ನೀವು ಉಪಯೋಗಿಸ್ತಾ ಉಪಯೋಗಿಸ್ತಾ ಹೋಗಬೇಕಾಗತ್ತೆ. ಇದರಲ್ಲಿ ಬರ್ತಕ್ಕಂಥ ಇನ್ನೊಂದು ಪಾಯಿಂಟ್ ಏನು ಅಂತ ಹೇಳಿದ್ರೆ, ಮಾನಸಿಕವಾಗಿ ನೀವು ಜನರನ್ನು ಮ್ಯಾನುಪ್ಲೇಟ್ ಮಾಡಬೇಕಾಗತ್ತೆ. ಈ ಮ್ಯಾನುಪ್ಲೇಟ್ ಮಾಡೋದಂದ್ರೆ ಏನು? ದೊಡ್ಡವರು ಭಾಳ ಹಿಂದೆಯೇ ಹೇಳಿದ್ದಾರೆ. ಏನಪ್ಪ ಅಂತ ಹೇಳಿದ್ರೆ, ನೀವು ಜನರನ್ನು ಬ್ರಿಲಿಯನ್ಸ್ ಮುಖಾಂತರ ಕನ್ವಿನ್ಸ್ ಮಾಡೋಕ್ಕಾಗಿಲ್ಲ ಅಂದರೂ ನಾನ್ಸೆನ್ಸ್ ಮುಖಾಂತರ ಆದರೂ ಅವ್ರನ್ನ ಕನ್ಫ್ಯೂಸ್ ಮಾಡಬೇಕು ಅಂತ ಹೇಳಿದ್ದಾರೆ. ಈ ತತ್ವವನ್ನು ಈ ಬಿಸ್ನೆಸ್ಸಲ್ಲಿ ನೀವು ಅಳವಡಿಸ್ಕೊಳ್ಬೇಕಾಗತ್ತೆ. ಹೀಗೆ ಮಾಡಿದರೆ ಮಾತ್ರ ನೀವು ಜನರ ಮಧ್ಯೆ ನೀವು ಗುರುಗಳಾಗಿ ಬೆಳಿಲಿಕ್ಕೆ ಸಾಧ್ಯ ಆಗುತ್ತೆ. ಹೇಗೆ ಏನಪ್ಪ ಚೇಂಜ್ ಮಾಡಬೇಕು ಅಂತ ಹೇಳಿದ್ರೆ, ಜನ ತುಂಬ ನಾನು ಆಗಲೇ ಹೇಳಿದ ಹಾಗೆ ಜನ ತುಂಬ ಹುಡುಕಾಟದಲ್ಲಿದ್ದಾರೆ. ಅವರಿಗೆ ತುಂಬ ಪ್ರಶ್ನೆಗಳಿದೆ. ಅವರಿಗೆ ನಾನು ನಿಮ್ಮ ಯೋಗ ಗುರು ಅಥವಾ ನಾನು ನಿಮ್ಮ ಆಧ್ಯಾತ್ಮಿಕ ಗುರು ಅಂತಕ್ಕಂಥ ಕಾನ್ಫಿಡೆನ್ಸನ್ನು ಕೊಡಬೇಕು. ಕಾನ್ಫಿಡೆನ್ಸನ್ನು ಕೊಡೋದು ಮಾತ್ರ ಅಲ್ಲ, ಎಲ್ಲವನ್ನು ಕಣ್ಣು ಮುಚ್ಚಿ ನಂಬುವಂಥ ನಂಬಿಕೆ ಅಂತಕ್ಕಂಥ ಒಂದು ಅಮಲನ್ನು ಅವ್ರ ಮಧ್ಯೆ ಹಾಕಬೇಕು. ಆಗ ಅವರು ನಮ್ಮ ಎಲ್ಲ ಸಮಸ್ಯೆಗಳಿಗೆ ಇವರು ಪರಿಹಾರದ ಮಾತುಗಳನ್ನು ಆಡ್ತಾ ಇದ್ದಾರೆ ಅಂತ ಜನ ನಿಮ್ಮನ್ನು ನಂಬಿಸ್ಲಿಕ್ಕೆ ಶುರು ಮಾಡ್ತಾರೆ. ಹೀಗೆ ನಂಬಿಸ್ತಾ ನೀವು ಬರೀ ಜನರನ್ನು ನಂಬಿಸ್ತಾ ಕೂತ್ರೆ ಸಾಕಾಗಲ್ಲ. ನಿಮ್ಮ ಎರಡನೇ ಟಾರ್ಗೆಟಾಗಿ ಸರ್ಕಾರ ಮತ್ತು ದೊಡ್ಡ ಶ್ರೀಮಂತರೂ ಕೂಡ ಇರಬೇಕು. ಹಾಗಾಗಿ ನೀವು ಮ್ಯಾನಿಪುಲೇಟ್ ಮಾಡ್ತಾ ಇದ್ದೀರಿ ಅಂತ ಬಿಟ್ಟು ನಿಮ್ಮ ತಲೆಗೆ ಬಂದಾಗ, ಮ್ಯಾನಿಪುಲೇಷನ್ ಮಾಡಬೇಕು ಅಂತ ಇದ್ದಾಗ ಬರೀ ಜನರನ್ನು ಮಾತ್ರ ಅಲ್ಲ, ಜನರ ಜೊತೆಗೆ ಸರ್ಕಾರದ ರಾಜಕಾರಣಿಗಳಿಗೂ ಕೂಡ ನೀವು ಮ್ಯಾನಿಪುಲೇಷನನ್ನು ಮಾಡಬೇಕಾಗತ್ತೆ. ಸೊ ಈಗ ಈ ಮೂರು ಹಂತಗಳಾದ ಮೇಲೆ ಅಂತ ಹೇಳಿದರೆ, ನೀವು ಮೊದಲನೇದು ಬಂಡವಾಳ, ಎರಡನೇದು ಪಾಪ್ಯುಲಾರಿಟಿ, ಮೂರನೇದು ಜನರ ನಂಬಿಕೆಗಳನ್ನು ಬಳಸ್ಕೊಳ್ಳೋದು. ಈ ಮೂರು ಹಂತವನ್ನು ದಾಟಿದ ಮೇಲೆ ಈಗ ಬರ್ತಕ್ಕಂಥದ್ದು ನಾಲ್ಕನೆಯ ಬಹುಮುಖ್ಯ ಹಂತ ಯಾವುದು ಅಂತ ಹೇಳಿದ್ರೆ, ನಿಮ್ಮ ಪ್ರಾಡಕ್ಟನ್ನು ಸೇಲ್ ಮಾಡೋದು. ಹೌದು, ನೀವು ಬರೀ ಜನರಿಗೆ ಮಾತನ್ನು ಹೇಳಿಬಿಟ್ಟು ನಿಮಗೆಲ್ಲ ಸಮಸ್ಯೆ ಇದೆ ಅಂತಬಿಟ್ಟೆಲ್ಲ ಹೇಳಿ ಹೆದರಿಸಿ ಮ್ಯಾನಿಪುಲೇಷನ್ ಮಾಡಿದರೆ ಅಷ್ಟೇ ಸಾಕಾಗಲ್ಲ. ಬರೀ ಮಾತನ್ನು ಕೇಳ್ಕೊಂಡು ಕೂತ್ರೆ ನೀವು ಬಿಸ್ನೆಸ್ಸಲ್ಲಿ ಇಂಪ್ರೂವ್ ಆಗಲ್ಲ. ನೀವು ಬಿಸ್ನೆಸ್ಸಲ್ಲಿ ಇಂಪ್ರೂವ್ ಆಗಬೇಕು, ಹೆಚ್ಚು ಹೆಚ್ಚು ದುಡ್ಡು ಮಾಡಬೇಕು ಅಂತ ಹೇಳಿದ್ರೆ ನಿಮ್ಮ ಪ್ರಾಡಕ್ಟನ್ನು ಸೇಲ್ ಮಾಡಬೇಕಾಗತ್ತೆ. ಏನು ಪ್ರಾಡಕ್ಟ್ ಸೇಲ್ ಮಾಡಬೇಕು? ಇಷ್ಟೆಲ್ಲ ಸಮಸ್ಯೆ ಇದೆ ಅಂತ ಹೇಳ್ಬಿಟ್ಟು ಜನರಿಗೆ ಹೇಳಿ ಕರ್ಕೊಂಡು ಬಂದು ಕೂರಿಸಿದ ನಂತರ ನಿಮ್ಮ ಪ್ರಾಡಕ್ಟ್ಸನ್ನು ಸೇಲ್ ಮಾಡಬೇಕು. ಯಾವ್ಯಾವ ಪ್ರಾಡಕ್ಟು? ಆ ಪರಿಹಾರ ಉಪಾಯವಾಗಿ ನೀವು ಯೋಗವನ್ನು ಅಥವಾ ಧ್ಯಾನವನ್ನು, ಉಪನ್ಯಾಸಗಳನ್ನು, ಅಷ್ಟೇ ಅಲ್ಲ ನಿಮಗೆ ತೋಚಿದ್ದು ಬರೆದು ಒಂದು ಪುಸ್ತಕಗಳನ್ನು ಕೂಡ ಮಾರಾಟ ಮಾಡ್ಬೋದು. ಅಷ್ಟೇ ಅಲ್ಲ, ನಿಮಗೆ ನೆನಪಿರಲಿ, ನಿಮಗೇನಾದರೂ ತುಂಬ ಪಾಪ್ಯುಲಾರಿಟಿಯನ್ನು ನೀವು ಗಳಿಸ್ಕೊಂಡಿದ್ದೇ ಆದರೆ ನಿಮ್ಮ ಕಾಲಿನ ಫೋಟೋವನ್ನು ತೆಗೆದು 3,000 ರೂಪಾಯಿಗೂ ಮಾರ್ಬೋದು ಆ ಫೋಟೋವನ್ನು. ಅಷ್ಟೇ ಅಲ್ಲ, ದೇಶಿ ಹೆಸರಿನಲ್ಲಿ, ಆಧ್ಯಾತ್ಮದ ಹೆಸರಿನಲ್ಲಿ ಜೀನ್ಸ್ ಪ್ಯಾಂಟ್ ಮಾರಿದರೂ ಜನ ತಗೊಳ್ತಾರೆ ಅನ್ನೋದನ್ನು ನೀವು ಮರಿಬೇಡಿ. ಸೊ ನೀವು ಈ ರೀತಿಯಾಗಿ ಜನರಿಗೆ ನಿಮ್ಮ ಪ್ರಾಡಕ್ಟ್ಸನ್ನು ಸೇಲ್ ಮಾಡ್ತಾ ಹೋಗಬೇಕಾಗತ್ತೆ. ಆದರೆ ನಿಮಗೆ ನೆನಪಿರಲಿ, ಬರೀ ಜನರ ಹಣವನ್ನೇ ನಂಬ್ಕೊಂಡು ಕೂತ್ರೆ ಬಿಸ್ನೆಸ್ಸಲ್ಲಿ ನೀವು ಕೋಟ್ಯಾಧೀಶ್ವರ ಲೆವೆಲಿಗೆ ರೀಚ್ ಆಗೋಕ್ಕಾಗಲ್ಲ. ಹಾಗಾಗಿ ನಮ್ಮ ಈಗ ಎರಡನೇ ಟಾರ್ಗೆಟು ದೊಡ್ಡ ಶ್ರೀಮಂತರು ಮತ್ತು ಸರ್ಕಾರಗಳು. ಈ ಸರ್ಕಾರ ಮತ್ತು ದೊಡ್ಡ ಶ್ರೀಮಂತರನ್ನ ಟಾರ್ಗೆಟ್ ಮಾಡಬೇಕು ಅಂತೇಳಿದರೆ ಒಂದು ಸಾಮಾಜಿಕ ವಿಚಾರವನ್ನು ತಗೊಳ್ಬೇಕಾಗತ್ತೆ. ಅದರ ಮೇಲೆ ನೀವು ಕ್ಯಾಂಪೇನ್ ಮಾಡಬೇಕು. ಹಾಗಂತ ಹೇಳಿ ಜನರ ನಿಜವಾದ ದೈನಂದಿನ ಸಮಸ್ಯೆ ಆಗಿರ್ತಕ್ಕಂಥ ವಿಚಾರಕ್ಕೆ ಕೈ ಹಾಕಬೇಡಿ. ಉದಾಹರಣೆಗೆ ಜಾತಿ ವಿಚಾರ, ನಿರುದ್ಯೋಗ, ಬಡತನ ಅಥವಾ ಭೂಮಿ, ವಸತಿ, ಈ ವಿಚಾರಕ್ಕೆ ಕೈ ಹಾಕಬಾರ್ದು. ಎಲ್ಲರಿಗೂ ಚೆನ್ನಾಗಿ ಅನಿಸುವಂಥ ಕೆಲವು ವಿಚಾರಗಳನ್ನು ಕೈ ಹಾಕಬೇಕು. ಉದಾಹರಣೆಗೆ Jaggi Vasudev ಅವರನ್ನು ನೋಡಿ ನೀವು ಕಲಿಬೇಕು. ಅವ್ರು ಏನು ಮಾಡ್ತಾರೆ, ರಿವರ್ಸ್ ಕಾಲಿಂಗ್ ಅಂತ ಹೇಳ್ಬಿಟ್ಟು, ಕಾವೇರಿ ಕಾಲಿಂಗ್ ಅಂತ ಹೇಳಿ, ರ್ಯಾಲಿ ಫಾರ್ ರಿವರ್ಸ್ ಅಂತ ಹೇಳಿ ಕ್ಯಾಂಪೇನನ್ನು ಲಾಂಚ್ ಮಾಡ್ತಾರೆ. ಈ ಕ್ಯಾಂಪೇನನ್ನು ಲಾಂಚ್ ಮಾಡಿ ಪ್ರಧಾನಮಂತ್ರಿಯವ್ರ ಜೊತೆಗೂ ಕೂಡ ಮಾತನಾಡಿದ್ದು ಅಲ್ಲದೆ ನಮ್ಮ ದೇಶದ ಹಲವು ರಾಜ್ಯಗಳ ಪರ್ಮಿಷನನ್ನು ತಗೊಂಡು 250 ಕೋಟಿ ಸಸಿಗಳನ್ನು, ಅಂದರೆ ಗಿಡಗಳನ್ನು ನಾವು ಕಾವೇರಿಯ ದಡಗಳಲ್ಲಿ ನೆಡ್ತೀವಿ ಅಂತ ಹೇಳಿ ಒಂದು ಗಿಡಕ್ಕೆ 42 ರೂಪಾಯಿಯನ್ನು ಕಲೆಕ್ಷನ್ ಮಾಡ್ತಾರೆ. ಅದ್ರ ಪ್ರಕಾರ ಸುಮಾರು 10,626 ಕೋಟಿ ರೂಪಾಯಿ ಕಲೆಕ್ಷನ್ ಆಗುತ್ತೆ ಸ್ನೇಹಿತರೆ. ಇದು ಇಷ್ಟು ದುಡ್ಡು ನಿಮಗೆ ಸಾಕಾಗಲ್ವಾ? ಅಕಸ್ಮಾತ್ ಇಷ್ಟೆಲ್ಲ ಕಲೆಕ್ಷನ್ ಮಾಡ್ತಾ ಇರಬೇಕಾದ್ರೆ ನಮ್ಮ ಕರ್ನಾಟಕದ ಹೈಕೋರ್ಟ್ ಒಂದು ಸಲ ಚೀಮಾರಿ ಹಾಕ್ತು. ಇಷ್ಟೊಂದು ದುಡ್ಡನ್ನು ಸರ್ಕಾರಿ ಜಾಗದಲ್ಲಿ ಗಿಡ ನೆಡಲಿಕ್ಕೋಸ್ಕರ ನೀವು ಜನರ ಹತ್ರ ಕಲೆಕ್ಟ್ ಮಾಡಿದರೆ ಹೇಗೆ ಅಂತ ಬೈತಾರೆ. ಆವಾಗ ಈ ಕಲೆಕ್ಷನನ್ನು ನಿಲ್ಲಿಸಿ ಅಂತ ಹೇಳ್ತಾರೆ. ಅದಕ್ಕೆಲ್ಲ ಬೇಜಾರು ಮಾಡ್ಕೊಳ್ಬಾರ್ದು. Jaggi Vasudev ನೋಡಿ ಮತ್ತೆ ಕಲಿಬೇಕು. ಈ ಕ್ಯಾಂಪೇನನ್ನು ನೀವು ಚೇಂಜ್ ಮಾಡಬೇಕು. ಸೇವ್ the soils ಅಂತ ಹೊಸ ಕ್ಯಾಂಪೇನನ್ನು ಲಾಂಚ್ ಮಾಡಬೇಕು. ಹೀಗೆ ನೀವು ಮಾಡಿದರೆ ಕೋಟ್ಯಾಧೀಶರು ಆಗ್ಬೋದು. ಐದನೇದು ಈ ಬಿಸ್ನೆಸ್ಸಲ್ಲಿರ್ತಕ್ಕಂಥ ರಿಸ್ಕ್. ಈಗ ನೀವು ಕೇಳ್ಬೋದು, ಇದು ತುಂಬ ಈಸಿಯಾಗಿದೆ, ಇಷ್ಟೆಲ್ಲ ಇದೆಯಲ್ಲ, ಇದರಲ್ಲೇನು ರಿಸ್ಕ್ ಇಲ್ವಾ ಅಂತ ನೀವು ಕೇಳ್ಬೋದು. ಖಂಡಿತವಾಗಲೂ ಒಂದು 2-3 ರಿಸ್ಕ್ ಇದರಲ್ಲೂ ಕೂಡ ಇದೆ. ಮೊದಲನೇದೇನಪ್ಪ ಅಂತ ಹೇಳಿದರೆ, ನೀವು ಬರೀ ದುಡ್ಡು ಮಾಡೋದಕ್ಕೆ ಬಂದಿದ್ದೀರಾ, ನೀವು ಫೇಕ್ ಸ್ವಾಮೀಜಿಗಳು, ಗುರುಗಳು ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಾಗೋದ್ರೆ ಇದು ಒಂದು ರಿಸ್ಕ್ ಇದೆ. ಹಾಗಾಗಿ ಈ ರಿಸ್ಕ್ ಬಗ್ಗೆ ತಲೆನೇ ಕೆಡಿಸ್ಕೋಬೇಡಿ ಅಂತ ನಾನು ಹೇಳ್ತೀನಿ. ಯಾಕೆ ಅಂತ ಹೇಳಿದರೆ, ನಮ್ಮ ದೇಶದಲ್ಲಿ Asaram Bapu ಅಂತಕ್ಕಂಥ ಒಬ್ಬ ವ್ಯಕ್ತಿ ಅತ್ಯಾಚಾರದ ಪ್ರಕರಣದಲ್ಲಿ ಕನ್ವಿಕ್ಟ್ ಆಗಿ ಜೈಲು ಪಾಲಾದರೂ ಕೂಡ ಅಂಥವ್ರಿಗೂ ಕೂಡ ಕಾಲಿಗೆ ಬೀಳುವಂಥ ರಾಜಕಾರಣಿಗಳಿದ್ದಾರೆ. ನಿತ್ಯಾನಂದ ದೇಶನೇ ಬಿಟ್ಟೋದ್ರೂ ನಮ್ಮ ದೇಶದ ಜನರು ಭಕ್ತಿ ಬಿಟ್ಟಿಲ್ಲ ಅನ್ನೋದನ್ನು ನೀವು ಮರಿಬಾರ್ದು.
ಅಷ್ಟೇ ಯಾಕೆ, ಯೋಗದ ಹೆಸರಿನಲ್ಲಿ ನಿಮ್ಮ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಳ್ಳಿ ಅಂತಕ್ಕಂಥ ಹೇಳುವ ಬಾಬಾ ರಾಮದೇವ್ ಅವರೇ ಮೈದಾ ಹಿಟ್ಟನ್ನು ಮಾರ್ತಾ ಇದ್ದಾರೆ, ಬಿಸ್ಕೆಟನ್ನು ಮಾರ್ತಾ ಇದ್ದಾರೆ, ನೂಡಲ್ಸನ್ನು, ಜಂಕ್ ಫುಡ್ಸ್ಗಳನ್ನು ಮಾರ್ತಾ ಇದ್ದಾರೆ. ಜನ ಆರಾಮಾಗಿ ಕೈ ಮುಗಿದು ಭಕ್ತಿಯಿಂದ ಅದನ್ನು ಕೊಂಡುಕೊಂಡು ತಗೊಳ್ತಾ ಇದ್ದಾರೆ. ಹಾಗಾಗಿ ನೀವೇನಾದರೂ ಹೆಚ್ಚು ಪಾಪ್ಯುಲರೇ ಆಗಿದ್ದರೆ ಜನ ನಿಮಗೆ ಕೈ ಬಿಡಲ್ಲ, ನಿಮ್ಮ ಹಿಂದೆ ಇದ್ದೇ ಇರ್ತಾರೆ. ಸೊ ಮೊದಲನೇ ರಿಸ್ಕು, ನೀವು ಫೇಕ್ ಅಂತ ಗೊತ್ತಾಗುವಂಥ ಚಾನ್ಸಸ್ ಇದ್ದರೂ ಕೂಡ ಜನ ನಿಮ್ಮನ್ನು ಕೈ ಬಿಡಲ್ಲ ಅನ್ನೋದನ್ನು ಈ ದೇಶದ ಜನರು ತೋರಿಸ್ಕೊಟ್ಟಿದ್ದಾರೆ. ಎರಡನೇ ರಿಸ್ಕ್ ಇನ್ನೊಂದಿದೆ. ನಾವು ಈ ರೀತಿ ಮಾಡೋದ್ರಿಂದ ಜನರ ನಡುವೆ ಇರ್ತಕ್ಕಂಥ ಆಧ್ಯಾತ್ಮಿಕ ವಿಚಾರದ ಬಗ್ಗೆ ಒಂದು ನೆಗೆಟಿವ್ ಪರಿಣಾಮ ಬೀರೋದಿಲ್ವಾ ಅಂತಕ್ಕಂಥ ಒಂದು ರಿಸ್ಕ್ ಫ್ಯಾಕ್ಟರು ಇದೆ. ಸ್ನೇಹಿತರೆ, ಈ ವಿಡಿಯೋ ಮೇಲೆ ನೀವು ಕ್ಲಿಕ್ ಮಾಡಿರೋದು Business ಮಾಡೆಲ್ ಏನು ಅಂತ ತಿಳ್ಕೊಳ್ಳೋದಕ್ಕೆ ಹೊರತು ಸರ್ವಸಂಗ ಪರಿತ್ಯಾಗಿಗಳಾಗಿ ಜನರಿಗೆ ನೀವು ಆದರ್ಶವಾಗಿರ್ತಕ್ಕಂಥ ವಿಚಾರಗಳನ್ನು ಹೇಳಲಿಕ್ಕಲ್ಲ ಅಂತ ಅಂದ್ಕೊಳ್ತೇನೆ. ಸೊ ಇದು ಏನಿದ್ರೂ ಕೂಡ ನಮ್ಮ ಬುದ್ಧ, ಬಸವಣ್ಣ, ಅಕ್ಕಮಹಾದೇವಿ, ವಿವೇಕಾನಂದರು ಮಾಡಿರ್ತಕ್ಕಂಥ ಕೆಲಸ, ಅವರು ಈ ಒಂದು ಆಧ್ಯಾತ್ಮದ ನಿಜ ಗುಣಗಳನ್ನು ಹೇಳ್ತಕ್ಕಂಥ ಕೆಲಸ ಅವ್ರದ್ದಾಗಿತ್ತು. ಇವತ್ತಿರ್ತಕ್ಕಂಥದ್ದು Business ಮಾಡೋದು ಮಾತ್ರ ಅನ್ನೋದನ್ನು ನೀವು ಮರಿಬಾರ್ದು. ಈಗ ಈ Business ಮಾಡಬೇಕಾ ಬೇಡವಾ ಅಂತಕ್ಕಂಥ ಪ್ರಶ್ನೆ ಬರ್ಬೋದು. ನಾನು ಇಬ್ಬರಿಗೆ ಉತ್ತರವನ್ನು ಕೊಡಲಿಕ್ಕೆ ಬಯಸ್ತೀನಿ. ಮೊದಲನೇದು, Jaggi Vasudev ಅಂತ ಹಲವಾರು ಬಾಬಾಗಳಿಗೆ, ಸದ್ಗುರುಗಳಿಗೆ ಪ್ರಶ್ನೆ ಮಾಡಿ ಟೀಕೆ ಮಾಡ್ತಿರ್ತಕ್ಕಂಥವ್ರಿಗೆ ನಾನು ಹೇಳಲಿಕ್ಕೆ ಬಯಸೋದೇನು ಅಂತ ಹೇಳಿದ್ರೆ, ಇವರು ಮಾಡ್ತಿರ್ತಕ್ಕಂಥ ಅಪಾರವಾದ Business, ಅದರಿಂದ ಸಿಗ್ತಿರ್ತಕ್ಕಂಥ ದುಡ್ಡನ್ನು ನೀವು ಹೊಟ್ಟೆ ಊರಿಂದ ನೋಡ್ತಾ ಇದ್ದೀರಿ ಅಂತ ನನಗನ್ನಿಸ್ತದೆ. ನೀವು ಕೂಡ ಈ ನಿಮ್ಮ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಈ ಥರದ ಬಿಸ್ನೆಸ್ಸನ್ನು ನೀವು ಮಾಡ್ಬೋದು ಅಂತೇಳ್ಬಿಟ್ಟು ನನಗನ್ಸುತ್ತೆ. ನೀವು ಅವ್ರನ್ನ ಟೀಕೆ ಮಾಡೋದೆಲ್ಲ ಬಿಟ್ಟು ಮೊದಲು ಈ ಥರ ಬಿಸ್ನೆಸ್ಸನ್ನು ಮಾಡಿ ನೀವು ಕೂಡ ಯಶಸ್ಸನ್ನು ಕಾಣ್ರಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎರಡನೇದು, ಇಲ್ಲಪ್ಪ ನಾನು ಈ ಥರ ಬಿಸ್ನೆಸ್ಸನ್ನು ಮಾಡಲ್ಲ, ಈ ಥರ ಬಿಸ್ನೆಸ್ಸು ಇಂದ ನಾನು ದೂರ ಇರಬೇಕು ಅಂದರೆ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಿರ್ತಕ್ಕಂಥವ್ರಿಗೆ ಇನ್ನೊಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಮೊದಲನೇದಾಗಿ ನೀವು ತಿಳ್ಕೊಳ್ಬೇಕಾಗಿರೋದು ಏನಪ್ಪ ಅಂತ ಹೇಳಿದರೆ, ಸಾಧುಗಳು, ಸಂತರು ಯಾವಾಗಲೂ ಕೂಡ ಅಧಿಕಾರ, ಸಂಪತ್ತು, ಹಣ, Business ಇದರಿಂದ ದೂರ ಇರ್ತಾರೆ. ಅವರು ಯಾವಾಗಲೂ ಕೂಡ ಆಧ್ಯಾತ್ಮಿಕ ವಿಚಾರಗಳನ್ನು ಹೇಳ್ತಾ ಇರ್ತಾರೆ. ಉದಾಹರಣೆಗೆ ಸ್ವಾಮಿ ವಿವೇಕಾನಂದ ಯಾವಾಗಲೂ ಕೂಡ ಮೌಢ್ಯದ ವಿರುದ್ಧ ಮಾತನಾಡಿದರು. ಅಕ್ಕಮಹಾದೇವಿ ಸಮಾನತೆಯ ಬಗ್ಗೆ ಮಾತನಾಡಿದರು. ಬುದ್ಧ ಪ್ರಶ್ನೆ ಮಾಡೋದನ್ನು ಮಾತನಾಡಿದರು. ಅಷ್ಟೇ ಯಾಕೆ, ಶಿವನ ಹೆಸರಿನಲ್ಲಿ Business ಮಾಡ್ತಿರ್ತಕ್ಕಂಥವ್ರು ಶಿವ ಯಾರು ಅಂತ ಬಿಟ್ಟು ಕೂಡ ನೋಡೋದಿಲ್ಲ. ನಮ್ಮ ಶಿವ ಸ್ಮಶಾನವಾಸಿ, ಎಲ್ಲರನ್ನು ಸಮಾನವಾಗಿ ನೋಡ್ತಕ್ಕಂಥ ವ್ಯಕ್ತಿ, ಅತ್ಯಂತ ಸರಳವಾಗಿ ಇರ್ತಕ್ಕಂಥ ವ್ಯಕ್ತಿ. ಇವರಿಂದ ನಾವು ಆಧ್ಯಾತ್ಮಿಕ ಪಾಠವನ್ನು ಕಲಿಬೇಕೇ ಹೊರತು ಈ Business ಮ್ಯಾನ್ಗಳಿಂದ ಅಲ್ಲ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸೊ ವಿಡಿಯೋದ ಅಂತ್ಯಕ್ಕೆ ಬರೋ ಹೊತ್ತಿನಲ್ಲಿ ನಿಮಗೀಗ ಸರಿ ಯಾವುದು ತಪ್ಪು ಯಾವುದು ಅಂತ ಗೊತ್ತಾಗಿರ್ಬೋದು ಅಂತ ನಾನು ಭಾವಿಸ್ತೀನಿ. ಈಗ ಈ ಸರಿ ತಪ್ಪು ಏನು ಅಂತ ನಿಮ್ಗೆ ಅರ್ಥ ಆಗಿದ್ದರೆ ನಿಮ್ಮ ಮುಂದೆ ಒಂದು ಕರ್ತವ್ಯ ಇದೆ. ಈ ವಿಚಾರವನ್ನು ನಿಮ್ಮ ಸ್ನೇಹಿತರಿಗೂ ನಿಮ್ಮ ಕುಟುಂಬ ಸದಸ್ಯರಿಗೂ ನೀವು ಹೇಳ್ಬೋದು ಅಂತ ಹೇಳ್ಬಿಟ್ಟು ನನಗನ್ನಿಸ್ತದೆ. ಈಗ ನೀವು ಹೇಳೋದ್ರಿಂದ ನಿಮಗೆ ಆತ್ಮತೃಪ್ತಿ ಸಿಗುತ್ತೆ. ಕಡೆಯದಾಗಿ ನಿಮ್ಮ ಮನಸ್ಸು ನಿಮಗೆ thanks ಅಂತೂ ಖಂಡಿತವಾಗ್ಲೂ ಹೇಳುತ್ತೆ ಅಂತ ಹೇಳ್ಬಿಟ್ಟು ನನಗನ್ನಿಸ್ತದೆ. ನೀವು ನನ್ನ ನಂಬೋದು. ಇನ್ನು ಈ ವಿಡಿಯೋದಿಂದ ಯಾರಿಗಾದರೂ ಹರ್ಟ್ ಆಗಿದ್ದರೆ ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದೇನಪ್ಪ ಅಂತ ಹೇಳಿದರೆ, Jaggi Vasudev ಅವರು ಒಂದು ಒಳ್ಳೆಯ ವಿಡಿಯೋವನ್ನು ಮಾಡಿದ್ದಾರೆ. ಅದೇನು ಅಂತ ಹೇಳಿದರೆ, ನಮಗೆ ಯಾರಿಂದಾದರೂ ಹರ್ಟಾಗಿದ್ದರೂ ಕೂಡ ಸಂತೋಷವಾಗಿರ್ಬೋದು ಅಂತ ನಾನು ನಿಮಗೆ ಟಿಪ್ಸ್ ಕೊಡ್ತೀನಿ. ಕೊನೆಯದಾಗಿ, ನಾವು ಆಧ್ಯಾತ್ಮಿಕತೆಯಲ್ಲಿ ಏನಾದರೂ ಸಾಧನೆಯನ್ನು ಮಾಡಬೇಕು ಅಂತ ಹೇಳಿದ್ರೆ, ಜ್ಞಾನೋದಯವನ್ನು ಹೊಂದಬೇಕು ಅಂತ ಹೇಳಿದರೆ ನೆನ್ಪಿಟ್ಕೊಳ್ಳಿ, ನಮ್ಮ ಜೇಬಿನಿಂದ 1 ರೂಪಾಯಿ ಕೂಡ ಅದಕ್ಕೆ ಖರ್ಚು ಮಾಡಬೇಕಾಗಿಲ್ಲ. ಈ ವಿಚಾರವನ್ನು ನೀವು ನೆನ್ಪಿಟ್ಕೊಂಡು ಇವತ್ತಿನ ವಿಡಿಯೋವನ್ನು ನಾವಿಲ್ಲಿ ಮುಗಿಸೋಣ. ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.